Laila ಮತ್ತು ಮೇಲಂತಬೆಟ್ಟು ಗ್ರಾಮವನ್ನು ಸಂಪರ್ಕಿಸುವಂತಹ ಈ ಆಯ್ಲ ಎಂಬಲ್ಲಿ ಇರ್ತಕ್ಕಂಥ ಅಥವಾ Kadpaje ಎಂಬಲ್ಲಿ ಇರ್ತಕ್ಕಂಥ ರಸ್ತೆ ಕುಸಿದಿರುವಂಥದ್ದನ್ನು ನಾವು ನಿಮಗೆ ವರದಿ ಮಾಡಿದ್ವಿ. ಇವತ್ತು ಈಗ ನಾವು ಆ ಸ್ಪಾಟಲ್ಲಿದ್ದೇವೆ. ಆ Kadpaje ರಸ್ತೆಗೆ ಮರಳಿನ ಚೀಲಗಳನ್ನು ಇಟ್ಟು ಅದಕ್ಕೆ ಒಂದು ಆ ರಸ್ತೆ ಕುಸಿಯದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಲಾಗಿದೆ. ನೋಡಿ ಯಾವ ರೀತಿಯಾಗಿ ಬಹಳ ನೀಟಾಗಿ ಮಣ್ಣಿನ ಚೀಲಗಳನ್ನಿಟ್ಟು ಜೋಡಿಸಿದ್ದಾರೆ. ಇದು Kadpaje ರಸ್ತೆಯ ಬಳಿ ಇರುವಂತಹ ಮರಳಿನ ಗೋಣಿಗಳನ್ನು ಯಾವ ರೀತಿಯಾಗಿ ಜೋಡಣೆ ಮಾಡಿಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಇದು. ನೀಟಾಗಿ ಒಂದು ಜೋಡಣೆ ಮಾಡಿಟ್ಟು ಮೇಲ್ಭಾಗದ ತನಕ, ಅಂದರೆ ಇಲ್ಲಿ ಮೇಲ್ಭಾಗದ ತನಕವೂ ಕೂಡ ಒಂದು ಜೋಡಣೆ ಮಾಡಿ ಇಟ್ಟಿದ್ದಾರೆ. ಪಂಚಾಯತ್, ಜಿಲ್ಲಾ ಪಂಚಾಯತ್ ರಾಜ್ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ನವರ ಸಾಥಿನೊಂದಿಗೆ ಈ ಕೆಲಸವನ್ನು ಮಾಡಲಾಗ್ತಿದೆ ಅಂತ ಹೇಳಲಾಗ್ತದೆ. ಜೊತೆಗೆ ಇಲ್ಲಿ ಮೇಲ್ಭಾಗಕ್ಕೆ ಒಂದು ಲೆವೆಲ್ ಮಾಡುವಂಥದ್ದು ಈ ಕೆಲಸದಲ್ಲಿ ನಿರತರಾಗಿದ್ದಾರೆ. ನೋಡಿ, ಮಣ್ಣಿನ ಗೋಣಿಯನ್ನು ಇಲ್ಲಿ ತಂದಿಟ್ಟುವಂಥದ್ದು ಮತ್ತು ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಬಹಳವಾಗಿ ಇದು ಆಗಿಲ್ಲ ಅನ್ನುವಂಥದ್ರ ಬಗ್ಗೆಯೂ ಕೂಡ ನಾವು ವರದಿಯನ್ನು ಮಾಡಿದ್ವಿ. ಮತ್ತು ನಮ್ಮ ವರದಿಯನ್ನು ನೋಡಿ ಆನಂತರ ತಹಶೀಲ್ದಾರ್ ಬಂದಿರುವಂಥದ್ದು, ಶಾಸಕ ಪೂಂಜಾರವರು ಆಗಮಿಸಿ ಇಲ್ಲಿ ಅವರಿಗೊಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದರು, ಆದಷ್ಟು ಬೇಗ ಇದನ್ನು ಕೆಲಸ ಮಾಡಬೇಕು ಅನ್ನುವಂಥದ್ದು. ಮತ್ತೊಂದು ಕಡೆಯಿಂದ ತಹಶೀಲ್ದಾರ್ ಇರ್ಬೋದು, ಪಂಚಾಯತ್ ರಾಜ್ ಇಲಾಖೆಯವರು ಇರ್ಬೋದು, ಕಾರ್ಯನಿರ್ವಾಹಕ ಅಧಿಕಾರಿ ಇರ್ಬೋದು, ಅವರೆಲ್ಲರೂ ಕೂಡ ಇಲ್ಲಿ ಬಂದು ಈ ಕೆಲಸವನ್ನು ನಿರ್ವಹಿಸುವಂಥದ್ದು. ಈಗ ನೋಡಿ, ನೌಕರರು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಎಲ್ಲ ಬಹಳ ನಿರಂತರವಾಗಿ ಕೆಲಸ ಆಗ್ತಾ ಇದೆ. ಇಲ್ಲಿ ಈ ಒಂದು ರಸ್ತೆ ಕುಸಿಯದಂತೆ ಎಚ್ಚರಿಕೆ ವಹಿಸಬೇಕಾದಂತಹ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ನೋಡ್ತಾ ಇದ್ದೀರಿ ತಾವು. ಇಲ್ಲಿ ದೂರದಿಂದ ಮಣ್ಣನ್ನು ತಂದು ಇಲ್ಲಿಗೆ ಹಾಕುವಂಥದ್ದನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಕಿ ಅದನ್ನು ಲೆವೆಲ್ ಮಾಡುವಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡಲಿಕ್ಕಿದ್ದಾರೆ. ನಮಸ್ತೆ, ಎಷ್ಟು ಗೋಣಿ ಹಿಡಿತು?
ಎರಡರಿಂದ ಎರಡೂವರೆ ಸಾವಿರ ಗೋಣಿವರೆಗೆ ಚರಲು ತುಂಬಿಸಿದ್ದೇವೆ.
ಎರಡೂವರೆ ಸಾವಿರ ಗೋಣಿ. ಮರಳ ಚರಳ?
ಚರಲು ಚರಲು
ಹಾಂ, ಜಲ್ಲಿದ್ದು ಚರಳು.
ಜಲ್ಲಿ ಅಂದರೆ ನಮ್ಮದು ಹೊಯ್ಗೆ ಗಳಿಸಿದಂಥ ಚರಲು ಬರ್ತದಲ್ಲ, ಆ ಚರಲು ಆ ಗೋಣಿಯಲ್ಲಿ ಕಟ್ಟಿ ಗೋಣಿಯಲ್ಲಿ ಕಟ್ಟಿ ಅಲ್ಲಿಗೆ ಸೆಟ್ ಮಾಡ್ತಾ ಬಂದ ಕೆಳಗಿಂದ ಮೇಲೆ.
ಹಾಂ, ಚರ ಹಾಂ ಹಾಂ ಚರಳನ್ನು ತುಂಬಿಸಿ ಸೆಟ್ ಮೇಲೆ. ಎಷ್ಟು ದಿನದ ಕೆಲಸ ಆಯಿತು?
ಅದರ ಒಂದು
ಒಂದು ಒಂದು ವಾರ ಕಳಿ ಹಾಂ ಜಾಸ್ತಿ ಆಯ್ತು ನಾನೇ.
ಒಂದು ವಾರ ಜಾಸ್ತಿ, ಒಂದು ಎಂಟು ದಿವಸಗಳ ಮೇಲೆ ಆಯಿತು ಕೆಲಸ ಆಗಿ.
ಎಂಟು ದಿವಸಗಳ ಮೇಲೆ ಕೆಲಸ ಆಗಿದೆ. ಓಕೆ, ಈಗ ಹೇಗೆ ಕುಸಿತದ ಭೀತಿ ಕಮ್ಮಿ ಕಮ್ಮಿ ಇದೆ, ನೀಟಾಗಿ ಜೋಡಣೆ.
ಕಮ್ಮಿ ಇದೆ, ತೊಂದರೆ ಇಲ್ಲ, ಏನು ಸಹ ತೊಂದರೆ ಇಲ್ಲ, ಏನಾಗುವುದಿಲ್ಲ.
ಈಗ ಮೇಲಕ್ಕೆ ಮೇಲಕ್ಕೆ ಅಂತ ಮಣ್ಣು ಹಾಕ್ತಿರೋದು?
ಇವಾಗ ಅಂದರೆ ಒಳಗಿಂದ ಹೊರಗಡೆ ಫಿಲಪ್ ಮಾಡಿ ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆಯಲ್ಲ ಅಲ್ಲಿಗೆ ಮಣ್ಣು ಹಾಕಿ ಕೊಡ್ತಿದ್ದೇವೆ.
ಹಾಂ, ಅಲ್ಲಿಗೆ ಮಣ್ಣು ಹಾಕಿ ಕೊಡೋದು ಅಂದರೆ ಹಾಂ, ನೀರು ಆ ಕಡೆ ಹೋಗೋದಾಗೆ ಹೈಟಾಗಿ ಕೊಡ್ತೀರಿ.
ಹಾಂ, ಸ್ವಲ್ಪ ಇನ್ನೂ ಹೈಟ್ ಆಗಿ ಕೊಡ್ತೇವೆ, ನೀರು ಆ ಕಡೆ ಹೋಗದ ಹಾಗೆ ಹೋಗೋದು ಹೈಟ್ ಆಗಿ ಕೊಡ್ತೇವೆ.
ಓಕೆ, ಇಲ್ಲ ನಿಮ್ಮ ಹೆಸರು?
ಸದ್ಯಕ್ಕೆ ಏನಾಗಲಿಕ್ಕಿಲ್ಲ. ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ಓಕೆ ಸರ್, ನಮಸ್ತೆ. ತೊಂದರೆ ಇಲ್ಲ.
ಹಾಂ, ತೊಂದರೆ ಇಲ್ಲ.
ಎಷ್ಟು ದಿನ, ಎಷ್ಟು ಜನ ದುಡಿತಿದ್ರಿ?
ನಾವೊಂದು ಮೊನ್ನೆ ಒಂದು ಆರು ಎಂಟು ಜನ ಇದ್ದೆವು.
ಹಾಂ,
ಇವತ್ತು ಫಿನಿಶಿಂಗ್ ಕೆಲಸ, ಹಾಗೆ ಒಂದು ಮೂರು ಜನ ಬಂದಿದೆ.
ಫಿನಿಶಿಂಗ್ ಮೂರು ಜನ. ಓಕೆ, ಇವತ್ತಿಗೆ ಮುಗೀತದೆ?
ಹಾಂ, ಇವತ್ತಿಗೆ ಫಿನಿಶ್ ಆಗ್ತದೆ ಕೆಲಸ.
ಇವತ್ತಿಗೆ ಮುಗೀತದೆ. ಎಸ್, ನೋಡಿ ಇದು ಆ ಇವತ್ತಿಗೆ ಮುಗಿಲಿಕ್ಕಿದೆ. ಇಲ್ಲೊಂದು ಸ್ವಲ್ಪ ಗ್ಯಾಪ್ ಇರುವಲ್ಲಿಗೆ ನೀರು ಕೆಳಗೆ ಹೋಗದಂತೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಆ ಕಡೆಯ ಭಾಗ ಅಂದರೆ ಚರಳ ಅಂದರೆ ಹೀಗಿರುತ್ತೆ ನೋಡಿ, ಇಂಥದ್ದನ್ನು ತಂದು ಇಲ್ಲಿ ಗೋಣಿಯಲ್ಲಿ ತುಂಬಿಸಿ ಹಾಕಿರುವಂಥದ್ದು. ಕಣಿ ಇದನ್ನು ಬಿಡಿಸಿ ಕೊಡ್ತಾರೆ ಇಲ್ಲಿ ನೀರು ಕೆಳಗೆ ಹೋಗುವ ರೀತಿಯಲ್ಲಿ. ಒಟ್ಟಿನಲ್ಲಿ Kadpajeಯ ಬಗ್ಗೆ ನಾವು ನಿರಂತರವಾಗಿ ವರದಿ ಮಾಡಿದ್ವಿ. ಜನ ಕೂಡ ನಮ್ಮ ಹತ್ರ ಕೇಳ್ತಿದ್ರು, ಏನಾಯಿತು, ಆನಂತರ ಏನಾದರೂ ಆಗಿದೆಯಾ ಅಥವಾ ಏನಾಗ್ತಾ ಇದೆ, ಆ Kadpaje ರಸ್ತೆಯ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ಕೇಳ್ತಾ ಇದ್ರು. ಅದಕ್ಕೋಸ್ಕರವಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಈಗಾಗಲೇ ಆ ಕೆಲಸ ಕಾರ್ಯಗಳು ನಡೆದಿದ್ದು, ನಡೀತಾ ಇದ್ದು, ಇವತ್ತು ಫಿನಿಶ್ ಆಗ್ತದೆ. ಒಟ್ಟಿನಲ್ಲಿ Kadpaje ಕುಸಿಯುವ ಹಂತದಲ್ಲಿದ್ದಂಥ ರಸ್ತೆಗೆ ತಾತ್ಕಾಲಿಕವಾದಂತಹ ಪರಿಹಾರ ಆ, ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು, ಪಂಚಾಯತ್ನ ಆ, ಸಹಕಾರದೊಂದಿಗೆ ಸಿಕ್ಕಿದೆ. ಆ ಇಲಾಖೆಯ ಕಡೆಯಿಂದ ಈ ಕೆಲಸ ಆಗ್ತಾ ಇದೆ. ಆ, ಇನ್ನು ಇದನ್ನು ಸರಿಪಡಿಸುವಂಥದ್ದು, ಅಂದರೆ ಈಗ ಇದು ತಾತ್ಕಾಲಿಕ, ಈ ಮಳೆಗಾಲದಲ್ಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ಮರಳಿನ ಗೋಣಿ ಇಟ್ಟು ಅದನ್ನು ಕುಸಿಯದಂತೆ ತಡೆದಿರುವಂಥದ್ದು. ಅದರಿಂದ ಈ ತಾತ್ಕಾಲಿಕ ಪರಿಹಾರ ಸಿಕ್ಕಿದೆ ಅನ್ನುವಂಥ ಖುಷಿಯಲ್ಲಿ ನಾವಿದೆ. ಆದರೆ ಆದಷ್ಟು ಬೇಗ ಅದಕ್ಕೆ ಆ, ಶಾಶ್ವತ ಪರಿಹಾರ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಈ ಮೂಲಕ ಮಾಡ್ತಾ ಇದ್ದೇವೆ. ಕುಶಾಲಪ್ಪ ಜೊತೆಗೆ ದಾಮೋದರ ದುಂಡೋಲೆ, ಸುದ್ದಿ ನ್ಯೂಸ್, Kadpaje, Laila.